ಚಿತ್ ಅಂದ್ರೆ ಬೆಳಕು ಅಂತ. ಈಗ ಆಕಾಶಗಳು ಮಾತಾಡಿದ್ವಿ, ಯಾವ ಬೆಳಕಿನಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ದೀವಿ? ಇಲ್ಲೇನೋ ಒಂದು ಬೆಳಕಿದೆಯಲ್ಲ, ಈ ಬೆಳಕಿನಿಂದ ಓ ಇವೆಲ್ಲ ಇದಾವೆ ಅಂತ ನೋಡಿದ್ರೆ, ಈ ಕನಸು ಕಾಣ್ತಾ ಇದ್ದೀವಿ ಅಥವಾ ಕಣ್ಮುಚ್ಕೊಂಡೆ ಕಾಣ್ತಾ ಇದ್ದೀವಿ, ಅಲ್ಲಿ ಯಾವ ಬೆಳಕಿದೆ? ಏನೋ ಒಂದು ಬೆಳಕಿದೆಯಲ್ಲ, ಆ ಬೆಳಕಿಗೆ ಚಿತ್ ಅಂತ. ಸೊ ಯಾರು ಗ್ರಹಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನಲ್ಲ, ಯಾರು ಇದ್ದಾನಲ್ಲ, ಅವನ ಹೆಸರು ಸತ್ ಅಂತ. ಸೊ ಅವನು ಇರೋನು ಹೋದ್ರೆ ಏನ್ ಹೇಳ್ತೀವಿ? ಸತ್ತು ಹೋಯ್ತು ಎತ್ತಾಕ್ರಪ್ಪ ಅಂತ. ಸತ್ತು ಹೋದ ಅಥವಾ ಸತ್ತು ಹೋಯ್ತು ಎತ್ತಾಕ್ರಿ ಅಷ್ಟೇ, ಇನ್ನು ಅದಿದ್ರಷ್ಟೇ ಈಗ. ಸೊ ಸತ್ತು ಚಿತ್ತು ಎರಡು ಸೇರಿದ್ರೆ ಸೊ ಆ ಅವಕಾಶ ಏನಿತ್ತಲ್ಲ ಅದರಲ್ಲಿ ಒಂದು ದೀಪ ಹಚ್ಚಿದ್ರೆ ಏನಾಯ್ತು ಈಗ? ಅದು ಬೆಳಕು. ಓ, ಅಲ್ಲೊಂದು ಆಕಾಶ ಇದೆ ಅಂತ ಯಾವಾಗ ಗೊತ್ತಾಯ್ತು ನಮಗೆ? ಬೆಳಗಿದ ಕಾರಣದಿಂದ. ಆ ಬೆಳಕೆ ಇಲ್ದಿದ್ರೆ, ಈಗ ಹೇಳಿದ್ರಿ ಅಲ್ಲಿ ಬೆಳಕಿಲ್ದಿರೋ ಅದು ಅನಂತ ಅಂತ ಹೇಳಕ್ಕಾಗ್ತಿತ್ತ ನೀವು? ಅಂತವೋ ಅನಂತವೋ ಹೆಂಗ್ ಗೊತ್ತಾಗ್ಬೇಕು? ಬೆಳಕು ಹಾಕಿದ್ಮೇಲೆ ತಾನೆ. ಸೊ ಆ ಚಿತ್ತು ಎಷ್ಟು ಪ್ರಬಲವಾಗಿದೆಯೋ, ಈಗ ಆ ಬೆಳಕು ಆವರಿಸುತ್ತಲ್ವ, ತುಂಬಿಕೊಳ್ಳುತ್ತಲ್ವ, ಅದಕ್ಕೆ ಹೆಸರು ಜ್ಞಾನ ಅಂತ ಆಧ್ಯಾತ್ಮಿಕ ಭಾಷೆಯಲ್ಲಿ. ಸೊ ಆ ಆಕಾಶವೆಲ್ಲ ತುಂಬಿಕೊಂಡಿದೆಯಲ್ಲ ಬೆಳಕಿನ ಸ್ವರೂಪದಲ್ಲಿ, ಅವಾಗ ಅದಕ್ಕೆ ಏನಂತ ಕರೀತಾರೆ? ಜ್ಞಾನ ಅಂತ ಕರೀತಾರೆ. ಆ ಜ್ಞಾನದಿಂದ ಆನಂದ ಉತ್ಪತ್ತಿ ಆಗ್ತದೆ. ಆ ಜ್ಞಾನ ಈಗ ಆನಂದ ಅದರ ತೀವ್ರತೆ ಯಾವುದ್ರ ಮೇಲೆ ಅವಲಂಬಿತ ಆಗಿದೆ? ಈ ಚಿತ್ತ ಪ್ರಮಾಣದ ಮೇಲೆ. ಈ ಬೆಳಕು ಕೆಲವರು ಏನ್ ಹೇಳ್ತಾರೆ, ಆ ಚಿತ್ತು ಕೋಟಿ ಸೂರ್ಯ ಸಮಪ್ರಭಾ ಅಂತಾರೆ. ಏನವ್ರಿಗೆ ಬಹಳ ತೀವ್ರವಾಗಿದೆ. ಅವಾಗ ಏನ್ ಹೇಳ್ತಾರೆ, ಓಹೋ ಬ್ರಹ್ಮಾನಂದ ಅಂತಾರೆ. ಸೊ ನೀವು ಇಲ್ವೇ ಹಂಗಿಲ್ವೇ ಅಂತೀರಾ? ಯಾಕೆ? ನಿಮ್ ಚಿತ್ ಪ್ರಮಾಣ. ಸೊ ಇದರಲ್ಲಿ ಎಷ್ಟು ಬಗೆಯ ಇಂಟೆನ್ಸಿಟಿ ಇರ್ಬೋದು, ತೀವ್ರತೆ ಇರ್ಬೋದು ಆ ಬೆಳಕಿಂದು. ಎಷ್ಟು ಜೀವಿಗಳಿದಾರೋ ಪ್ರತಿ ಸಲಿನೂ ಬೇರೆ ಬೇರೆ ಇರ್ತದೆ, ಮತ್ತೆ ಪ್ರತಿ ಜೀವಿಗಳಿಗೂ. ಈಗ ಅವರು ಸಚ್ಚಿದಾನಂದ ಅಂದ್ರೆ ಅದು ಅದಕ್ಕೆ ಮೀರಿದಂಗಿಲ್ಲ ಅಂತಂದ್ರೆ ಸ್ವಲ್ಪ ಹೇಳ್ತಾರೆ ಬಿಡು, ಹಂಗಿರಲ್ಲ ಅಂತ.
ಯಾಕೆ ಇವ್ರ ಚಿತ್ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ. ಸೊ ಆ ಚಿದಾಕಾಶದಲ್ಲಿ ಚಿತ್ ಪ್ರಮಾಣವಷ್ಟೇ ವ್ಯತ್ಯಾಸ ಇದೆ. ಏನಪ್ಪ? ಸೊ ಕೆಲವರಿಗೆ ಸೂರ್ಯಕೋಟಿ ಸಮಪ್ರಭಾ ಅನ್ನೋ ಥರ ತುಂಬ ಇಂಟೆನ್ಸ್ ಆಗಿ ಬೆಳಗ್ತಾ ಇದೆ, ಇನ್ನು ಕೆಲವರಿಗೆ ಸ್ವಲ್ಪ ಸಣ್ಣದಾಗಿದೆ. ಆವಾಗ ಏನಂತಾರೆ, ಓ ಸಾಗರದ ಥರ, ಶಾಂತಿ ಥರ, ನಿಶಬ್ದದ ಥರ ಇದೆಯಪ್ಪ ಚಿದಾಕಾಶ ಅಂತ ಈ ಥರ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಗ್ರಹಿಸ್ಬೇಕಾಗಿರೋದು ಈ ಚಿತ್ತು ಎಲ್ಲಿವರೆಗೂ ಬೆಳಗುತ್ತೋ ಅದನ್ನ ಕಂಡು ನಾವೀಗ ಅನಂತ ಅಂತ ಹೇಳ್ತಾ ಇದ್ದೀವಿ. ಅಂದ್ರೆ ಇನ್ನು ಹಳೆ ಖಾತಾ ಇಲ್ಲಪ್ಪ, ನಿನ್ನ ಚಿತ್ತ ಎಲ್ಲಿವರೆಗೂ ವ್ಯಾಪಿಸ್ತು, ಇನ್ನೂ ವ್ಯಾಪಿಸ್ಬೋದಲ್ಲ. ಆದರೆ ಆ ನಿಜವಾದ ಅವಕಾಶ ಹೇಗಿದೆ? ಅನಂತಕ್ಕೂ ಅತೀತವಾಗಿದೆ. ಅನಂತ ನೀನು ಬೆಳಕಿಂದ ಕನ್ಕ್ಲೂಡ್ ಮಾಡಿದ್ದಷ್ಟೇ. ಅಂದರೆ ಅದು ಅಳದಿದ್ದಕ್ಕೆ ತಾನೇ ಓ ಅನಂತವಾಗಿದೆ ಅಂತ ಹೇಳಿದ್ದು. ನಿನ್ನ ಕೈಲಿ ಎಷ್ಟಾಯ್ತು ಅಷ್ಟು ಅಳ್ಕೊಂಡಿದ್ದೀಯ ಅಷ್ಟೇ, ಅಳೆಯಕ್ಕಾಗದಿರ ಅನಂತ ಅಂತ ಹೇಳ್ತಾ ಇದೀಯ ಅಷ್ಟೇ. ಆದರೆ ಯಾರೇ ಅನಂತ ಅಂತ ಬಳಸಿದ್ರು, ಓ ಈ ಚಿತ್ತನ್ನು ಬಳಸಿದ್ರು ಅಥವಾ ಅಳಿಲಿಕ್ಕೆ ಪ್ರಯತ್ನ ಮಾಡಿದ್ರು ಅಂತ. ಈಗ ಆ ಶುದ್ಧಾಕಾಶ ಹೇಗಿದೆ ಅಂತ ಪ್ರಶ್ನೆ ಮಾಡಿದ್ರೆ, ಚಿತ್ತು ಈಗ ಆರಿಸ್ಬಿಡೋಣ, ಚಿತ್ತನ್ನ ವಾಪಸ್ ಕರ್ಕೊಂಡ್ಬಿಡೋಣ. ಈಗ ಅದು ಅಂತವೋ ಅನಂತವೋ ಹೆಂಗ್ ಹೇಳ್ತೀರಾ? ಒಂದ್ ಕತ್ಲೆ ಕೋಣೆಯಲ್ಲಿ ನಿಮ್ಮನ್ನ ಬಾಗಿಲಾಕ್ಬಿಡೋಣ ಇವಾಗ. ಇದು ಎಷ್ಟಗಲ ಇದೆಯಪ್ಪ ಅಂತ ಹೇಳಿದ್ರೆ ಈಗೇನು ಹೇಳ್ತೀರಾ? ಅನಂತ ಅಂತನೂ ಡಿಕ್ಲೇರ್ ಮಾಡಕ್ ಬರಲ್ಲ, ಓ ಇಷ್ಟೆಷ್ಟು ಅಂತ ಅಂತನೂ ಡಿಕ್ಲೇರ್ ಮಾಡಕ್ ಬರಲ್ಲ, ಅದು ಅತೀತವಾಗಿದೆ. ಹಾಗೆ ಶುದ್ಧಾಕಾಶ ಅಳತೆಗೆ ಮೀರಿದೆ, ಅದು ಅತೀತವಾಗಿದೆ. ಅನಂತ ಕೂಡ ಅಳತೆ ಅಂತ ಅರ್ಥ ಮಾಡ್ಕೋಬೇಕು. ಯಾವುದರಿಂದ ಅಳದ್ವಿ? ಚಿತ್ತಿಂದ, ಆ ಬೆಳಕಿನಿಂದ ಅಳದ್ವಿ. ಸೊ ಆ ಚಿದ್ವಿಲಾಸ, ಚಿದಾಕಾಶ, ಅಲ್ಲಿ ಏನೇನೋ ನರ್ತನೆ ನಡಿಬೋದಲ್ಲ, ಅದೊಂದು ಸ್ಟೇಜ್ ಅದು. ಯಾರದು? ನಟರಾಜ. ಈ ಸತ್ತದ್ರಲ್ಲಿ ನಾಟ್ಯ ಮಾಡ್ತಾ ಇದ್ದಾನೆ. ಯಾರು ನಟರಾಜ ಅಂದ್ರೆ ನಾನೇ ಅಂತ ಹೇಳ್ಬೇಕು. ತಿರುಗಿ ಮತ್ತೆ ಪಾಪ ಯಾರೋ ಈಶ್ವರನ್ ಹೇಳ್ತಾ ಇದ್ದೀರಾ. ಇರೋಂಥ ಸತ್ಯ ಯಾರಿದಾನಲ್ಲ, ಚಿದ್ವಿಲಾಸಿ, ಅಥವಾ ನಾಟ್ಯ ಮಾಡ್ತಾ ಇದ್ದಾನೆ ಚಿದಂಬರ. ಸೊ ಗ್ರಹಣೆಗೆ ಬರ್ದಿದ್ದಾಗ ಪಾಪ ಅವನನ್ನು ಪ್ರತ್ಯೇಕವಾಗಿ ಇಟ್ಬಿಟ್ಟು ಓ ಇನ್ಯಾರೋ ಇದ್ದಾರೆ, ಇನ್ನೇನೋ ಇದೆ ಅಂತ. ಒಂದ್ಸಲಿ ಸರಿಯಾಗಿ ಗ್ರಹಣೆ ಬಂದಾಗ ಓ ಇದಕ್ಕೆ ಹೇಳ್ತಾ ಇರೋದು, ಇವನಿಗೆ ಹೇಳ್ತಾ ಇರೋದು.